ನಮಸ್ಕಾರ, ತಮ್ಮ ಪರಿಚಯ?
ನಮಸ್ಕಾರ ಸರ್. ಸರ್, ನಾನು ಪ್ರತಾಪ್ ಆರಸ್ ಅಂತ ಹೊನ್ನೂರು ವಿಲೇಜಲ್ಲಿದ್ದೀನಿ, ಯಳಂದೂರು ತಾಲೂಕು, ಚಾಮರಾಜನಗರ ಡಿಸ್ಟ್ರಿಕ್ಟು.
ಓಕೆ. ಸೊ ಎಷ್ಟು ವರ್ಷದಿಂದ ಕೃಷಿಯಲ್ಲಿ ತೊಡಗಿದ್ದೀರಾ ನೀವು?
ಸರ್, ನಾನೀಗ ಇಪ್ಪತ್ತ ಎರಡು ಇಪ್ಪತ್ತೈದು ವರ್ಷ ಅಂತ ಇಟ್ಕೊಳ್ಳಿ, ಇಪ್ಪತ್ತೈದು ವರ್ಷದಿಂದ ನಾನು ಕೃಷಿಯಲ್ಲಿದ್ದೀನಿ.
ಸೊ ಈ ತೋಟದ ವಿಸ್ತೀರ್ಣ
ಸರ್, ಇದೊಂದು ಟ್ವೆಲ್ ಏಕರ್ಸ್ ಬರ್ಬೋದು, ಹನ್ನೆರಡು ಎಕರೆ ಬರುತ್ತೆ.
ಮೊದಲೇನು ಬೆಳೀತಾ ಇದ್ರಿ ಇಲ್ಲಿ?
ಸರ್, ಇಲ್ಲಿ ಫಸ್ಟು ಕಡ್ಡಿ ತೋಟ ಆಯಿತು, ಹಿಪ್ಪನೇರಳೆ ಕಡ್ಡಿ ಮಾತ್ರ ಇದ್ದಿದ್ದು, ಬೇರೆ ಏನೂ ಇರಲಿಲ್ಲ. ಎರಡೇ ಎರಡು ತೆಂಗಿನ ಮರ ಇತ್ತು. ಆಮೇಲೆ ಬಂದಮೇಲೆ ಹಿಪ್ಪನೇರಳೆ ಸ್ವಲ್ಪ ಲಾಸ್ ಆಗೋಕ್ಕೆ ಶುರು ಆಯಿತು. ಆಮೇಲಿಂದ ನಾನು ಬೆಂಗಳೂರಲ್ಲಿದ್ದು ಬಂದಿದ್ದಕ್ಕೆ ಸ್ವಲ್ಪ ಬೇರೆ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂದ್ಬಿಟ್ಟು ಕೋಕೋನಟ್ಗೆ ಹೋದೆ. ತೆಂಗಿನ ತೋಟಕ್ಕೆ ಹೋಗ್ಬೇಕಾದ್ರೆ ಆಮೇಲಿಂದ ಅವಾಗ ನುಸಿ ರೋಗದ ಸ್ವಲ್ಪ ಪ್ರಾಬ್ಲಮ್ ಬಂತು. ಸೊ ಒಂದೇ ಕೃಷಿ ಮಾಡಿಕೊಂಡು ಪ್ರಾಬ್ಲಮಿಗೆ ಸಿಕ್ಕಾಕೊಳ್ಳೋದು ಬೇಡ ಅಂದ್ಬಿಟ್ಟು ಆಮೇಲಿಂದ ಎಲ್ಲ ಫಾರೆಸ್ಟ್ ಇದಕ್ಕೆ ಹೋಗೋಣ ಅಂದ್ಕೊಂಡೆ. ನೀಲಗಿರಿ ಹಾಕಿದ್ದೆ, ಸುರಾಯ್ ಹಾಕಿದ್ದೆ, ಎಲ್ಲ ಇದು ಮಾಡಿದೆ. ಆಮೇಲೆ ಅದು ನೀರದ್ದೆಲ್ಲ ಪ್ರಾಬ್ಲಮ್ ಆಗುತ್ತೆ, ನೀರೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ನೀಲಗಿರಿ ಅಂತ ಹೇಳ ಹೇಳಿದ್ರು. ಸೊ ಅದನ್ನು ತೆಗೆದೆ. ಅಷ್ಟರಲ್ಲಿ ಯಾವ್ದಾರ ಕಾಡಿನ ಗಿಡ ಹಾಕೋಣ ಅಂದ್ಕೊಂಡೆ. ಅಷ್ಟರಲ್ಲಿ ಪಾಮ್ ಅವರು ಬಂದು ಪಾಮ್ ಹಾಕಿ ಅಂತ ಹೇಳಿದ್ರು. ಸೊ ಅದರಿಂದ ಟ್ರೈ ಮಾಡೋಣ ಅಂದ್ಬಿಟ್ಟು ಮೇಲ್ಗಡೆ ಒಂದು ಒಂದು ಕಾಲು ಎಕರೆ ಅಷ್ಟು ಒಂದು ನೂರ ಇಪ್ಪತ್ತು ಗಿಡ ಫಸ್ಟ್ ಟ್ರೈ ಮಾಡಿದೆ. ಸೊ ಅದು ಒಳ್ಳೆಯದು ಅಂತ ಅನ್ನಿಸ್ತು. ಅದರದ್ದು ಆಗು ಹೋಗುಗಳೆಲ್ಲ ಆಮೇಲೆ ಅದ್ರ ಬಗ್ಗೆ ಎಲ್ಲ ರಿಸರ್ಚ್ ಮಾಡಿದಾಗ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆಮೇಲೆ ಮೂರು ವರ್ಷಕ್ಕೆಲ್ಲ ಈಲ್ಡ್ ಬರೋಕ್ಕೆ ಶುರು ಆಯಿತು. ಆಮೇಲೆ ಅದನ್ನು ಹಾಗೆ ಒಂದು ಎಕರೆಯಿಂದ ಆರು ಎಕರೆವರೆಗೂ ವಿಸ್ತೀರ್ಣ ಮಾಡ್ಕೊಂಡಿದ್ದೀನಿ ಸರ್ ಪಾಮ್ನ.
ಸೊ ತಾಳೆಯಲ್ಲಿ ಬಂದರೆ ಒಂದು ಎಕರೆಗೆ ಎಷ್ಟು ಗಿಡಗಳು ಬೇಕಾಗುತ್ತೆ?
ಸರ್, ಒಂದು ಗ ಎಕರೆಗೆ ಐವತ್ತೈದು ಗಿಡ ಬೇಕಾಗುತ್ತೆ ಸರ್.
ಅದು ಗಿಡದಿಂದ ಗಿಡಕ್ಕೆ ಅಂತರ,
ಸರ್, ಅದು ಮೂವತ್ತು ಅಡಿ ಅಂತ ಹೇಳ್ತಾರೆ. ಅದರ ಟ್ರಯಾಂಗಲ್ ಶೇಪ್ ಬರುತ್ತೆ, ತೆಂಗು ಥರ ನಾವು ಸ್ಕ್ವೇರ್ ಹಾಕಲ್ಲ, ಟ್ರಯಾಂಗಲ್ ಬರುತ್ತೆ. ಆದರೂ ಒಂದು ಗಿಡದಿಂದ ಒಂದು ಗಿಡಕ್ಕೆ ಅದು ಮೂವತ್ತು ಅಡಿ ಬೇಕಾಗುತ್ತೆ ಸರ್. ಅದು ಅದು ಎಲ್ಲ ಮೂವತ್ತು ಅಡಿನೇ ಬರುತ್ತೆ ಸರ್, ಮೂವತ್ತು ಅಡಿನೇ.
ಸಾಲಿಂದ ಸಾಲು ಎಲ್ಲ ಮೂವತ್ತಡಿ ಬರುತ್ತೆ.
ಅದು ಟ್ರಯಾಂಗಲ್ ಬರೋದ್ರಿಂದ ಸಾಲಿಂದ ಸಾಲಿಗೂ ಮೂವತ್ತಿರುತ್ತೆ, ಗಿಡದಿಂದ ಗಿಡದಕ್ಕೂ ಮೂವತ್ತಿರುತ್ತೆ ಸರ್ ಅದು.
ಈಗ ತ ತಾಳೆ ಫಸ್ಟ್ ಹಾಕಿದಾಗ ಅದ್ರ ಜೊತೆ ಅಂತರ್ ಬೆಳೆ ಆ ಥರ ಏನಾದರೂ ಹಾಕಿದ್ರೆ?
ಸರ್, ಫಸ್ಟು ನಮ್ಗೆ ಅದೇನು ಗೊತ್ತಿರಲಿಲ್ಲ, ನಮಗೇನು ಹಾಕಬೇಕು ಅಂತ ಅನಿಸಿಲ್ಲ. ಯಾಕಂದರೆ ತಾಳೆದೇ ಫಸ್ಟು ನಾವು ರಿಸರ್ಚ್ ಮಾಡ್ತಾ ಇದ್ದಿದ್ದು, ಏನಾಗುತ್ತೆ ಏನಿಲ್ಲ ಅಂತ. ಸೊ ಆಮೇಲೆ ಅದು ಒಳ್ಳೆಯದು ಅಂತ ಅನಿಸಿದ ಮೇಲೆ ತಾಳೆ ಜೊತೆ ಇನ್ನೇನು ಹಾಕ್ಬೋದು ಅಂತ ಆಮೇಲೆ ತಾಳೆ ಜೊತೆ ಬಾಳೆ ಹಾಕಿದೆ. ಯಾಕಂದರೆ ಚಿಕ್ಕ ಗಿಡ ಆಯಿತು, ಬಾಳೆ ಹಾಕಿದೆ, ಬಾಳೆನೂ ಚೆನ್ನಾಗಿ ಬಂತು. ಆಮೇಲೆ ಏಲಕ್ಕಿ ಬಾಳೆ, ಪಚ್ಚ ಬಾಳೆ, ನೇಂದ್ರ ಬಾಳೆ ಎಲ್ಲ ಬಾಳೆನೂ ಟ್ರೈ ಮಾಡಿದ್ದೀನಿ, ಎಲ್ಲ ಚೆನ್ನಾಗಿ ಬಂತು. ಆಮೇಲೆ ಸ್ವಲ್ಪ ಮರಗಳ ಹೈಟ್ ಆದಮೇಲೆ, ಬಿಸಿಲು ಕಮ್ಮಿ ಆದಮೇಲೆ ಈಗ ಮೆಣಸು ಹಬ್ಸಿದ್ದೀನಿ ಎಲ್ಲದಕ್ಕೂ, ಮೆಣಸು ಚೆನ್ನಾಗಿ ಬರ್ತಾಯಿದೆ ಸರ್.
ಸೊ ಕಂಪನಿಯವ್ರು ನಿಮ್ಗೆ ಗೈಡ್ ಮಾಡಿಲ್ವಾ?
ಸರ್, ಅವರು ಕಂಪ್ನಿಯವರು ಬಂದು ಗೈಡ್ ಮಾಡ್ತಾರೆ, ಇಂಟರ್ ಕ್ರಾಪ್ ಹಾಕಿ ಇದು ಮಾಡಿ ಅಂತ. ಆದರೆ ಅವ್ರು ಅದೇ ಮೆಣಸು ಮಾಡಿ ಅಂತ ಹೇಳಿದ್ರು. ಆದರೆ ನಾವು ಯಾವ್ದು ಅವರು ಕಂಪ್ನಿಗೆ ಹೋಗ್ಬಿಟ್ರೆ ನಾವು ರೈತರು ಅವ್ರ ಕೈಲಿ ಸಿಕ್ಕಾಕೊಂಡಂಗೆ ಆಗುತ್ತೆ. ಸೊ ನಮ್ಮ ಯೋಚನೆ ಪ್ರಕಾರ ನಾವು ಮಾಡ್ಕೊಂಡು ಹೋಗಿದ್ದೆ ಸರ್.
ಓಕೆ. ಸೊ ಈ ತಾಳೆ ಈಲ್ಡ್ ಬರೋಕ್ಕೆ ಎಷ್ಟು ದಿನ ತೊಗೊಂತು?
ಸರ್, ಅದು ಮೂರು ವರ್ಷಕ್ಕೆಲ್ಲ ಸ್ಟಾರ್ಟ್ ಆಗುತ್ತೆ ಸರ್, ತಾಳೆ ಮೂರು ವರ್ಷಕ್ಕೆಲ್ಲ ಸ್ಟಾರ್ಟ್ ಆಗುತ್ತೆ.
ಸೊ ಬೇರೆ ಬೆಳೆನ ಕಂಪೇರ್ ಮಾಡಿದ್ರೆ ಈ ತಾಳೆಯಲ್ಲಿ ಸೇಫ್ಟಿ ಇದೆಯಲ್ವಾ?
ಹ್ಞೂ
ಅಂದರೆ ಇನ್ಕಮ್ ಕರೆಕ್ಟಾಗಿ ಬರುತ್ತಲ್ವ?
ಸರ್, ಮ ತಾಳೆ ಈಗ ರೈತರಿಗೆ ಏನಾಗಿದೆ ಅಂದರೆ, ಈಗ ಯಾರೋ ಒಬ್ಬ ನ್ಯಾಷನಲ್ ಕಂಪ್ನಿ ಅಥವಾ ಇಂಟರ್ನ್ಯಾಷನಲ್ ಕಂಪ್ನಿ ಅವರೆಲ್ಲ ಏನಕ್ಕೆ ಅವರು ಸೆಟ್ಲ್ ಆಗಿದ್ದಾರೆ ಅಂದರೆ ಅವ್ರ ಮಂತ್ಲಿ ಇನ್ಕಮ್ ಬರ್ತಾ ಇದೆ. ರೈತನಿಗೆ ಯಾವುದೇ ಕಾರಣಕ್ಕೂ ಮಂತ್ಲಿ ಇನ್ಕಮ್ ಬರ್ತಾ ಇಲ್ಲ. ಆ ಯೋಚನೆಯಲ್ಲಿ ತಾಳೆ ಮಾಡಿದಾಗ ನಮಗೆ ಪ್ರತಿ ತಿಂಗಳು ಸರ್ಟನ್ ಅಮೌಂಟ್ ಬರುತ್ತೆ ಅನ್ನೋದು ಗ್ಯಾರಂಟಿ ಇದೆ. ಸೊ ಅದರಿಂದ ತಾಳೆಗೆ ಹೋಗಿದ್ದು ಸರ್.
ಸೊ ಏನು ಮಾಡ್ತಾರೆ ಕಂಪ ನೀವು ಕ ಹಾರ್ವೆಸ್ಟ್ ಮಾಡಿ ಅವ್ರಿಗೆ ಕೊಡಬೇಕಾ ಇಲ್ಲ
ಸರ್, ನಾವು ಪ್ರತಿ ಫಿಫ್ಟೀನ್ ಡೇಸ್ಗೆ ಒಂದು ಸಲ ಕಟಿಂಗ್ ಇದೆ. ಫಸ್ಟ್ ಫಿಫ್ಟೀನ್ ಡೇಸ್ ಅಂದರೆ ಫಸ್ಟ್ ಬುಧವಾರ ಆಯಿತು, ಈಗ ಡೇಟ್ ವೈಸ್ ಮಾಡಿದ್ದಾರೆ ಒನ್ ಆ್ಯಂಡ್ ಫಿಫ್ಟೀನ್ ಅಂತ. ಅದು ಮಾಡಿದಾಗ ಫಿಫ್ಟೀನ್ ಡೇಸ್ಗೆ ಒಂದು ಸಲ ನಾವು ಕಟ್ ಮಾಡ್ತೀವಿ. ಅಲ್ಲಿ ವೇ ಬ್ರಿಡ್ಜ್ ಇದೆ, ವೇ ಬ್ರಿಡ್ಜ್ ಹತ್ರ ಹೋಗಿ ನಾವು ವೇ ಬ್ರಿಡ್ಜಿಗೆ ಹಾಕ್ಬಿಡ್ತೀವಿ. ಆಮೇಲೆ ಅಲ್ಲಿ ಇಷ್ಟ ಆಯಿತು ಅಂತ ನಮಗೆ ಒಂದು ಚೀಟಿ ಬರುತ್ತೆ. ಆಗ ಅವ್ರಿಗೂ ಒಂದು ಚೀಟಿ ಫಾರ್ವರ್ಡ್ ಮಾಡ್ತೀವಿ, ನಮ್ಮ ಹತ್ರ ಒಂದು ಚೀಟಿ ಇಟ್ಕೊಳ್ತೀವಿ. ಮಂತ್ಲಿ ಎರಡು ಸಲ ಆಗುತ್ತೆ. ಆಮೇಲೆ ಬಿಫೋರ್ ಟೆಂತು ನಮ್ಮ ಅಕೌಂಟ್ಗೆ ದುಡ್ಡು ಬಂದುಬಿಡುತ್ತೆ ಸರ್. ಅದು
ಪೇಮೆಂಟಲ್ಲಿ ಏನು ಡಿಲೇ ಆ ಥರ ಏನು
ಪೇಮೆಂಟ್ ಏನೂ ಆಗ್ತಾಯಿಲ್ಲ ಸರ್. ಅದೇ ಗೌರ್ಮೆಂಟ್ ಫಿಕ್ಸ್ ಮಾಡಿಬಿಟ್ಟೆ. ಇದರಲ್ಲಿ ಇದೊಂದು ಅಡ್ವಾಂಟೇಜ್ ಏನು ಅಂದರೆ ಗೌರ್ಮೆಂಟು ರೇಟ್ ಫಿಕ್ಸ್ ಮಾಡಿದೆ. ನಾನು ಹಾಕಿದಾಗ ಎರಡು ಕಾಲು ರೂಪಾಯಿ ಆಯಿತು ಸರ್. ಹೋಗಲಿ ಒಂದು ಸರ್ಟನ್ ಅಮೌಂಟ್ ಬರುತ್ತೆ ಅಂತ ಮಾಡಿದ್ದು.
ಕೆ ಜಿಗೆ ಅದು ಎರಡು ಕಾಲು ಅಥವಾ?
ಹಾಂ, per K G per K G per K G ಇತ್ತು.
Okay.
ಇವತ್ತು ನಿಯರ್ಲಿ ಲೆವೆನ್ ಫಿಫ್ಟಿಯಿಂದ ಟ್ವೆಲ್ ರುಪೀಸ್ ಆಗಿದೆ. ಗ ಗೌರ್ಮೆಂಟ್ ರೇಟ್ ಫಿಕ್ಸ್ ಮಾಡಿಬಿಟ್ಟಿದೆ. ಕಂಪನಿಯವರು ಅಕಸ್ಮಾತ್ ಅದೇನಾರ ಕಡಿಮೆ ಇತ್ತು, ಟೆನ್ ರುಪೀಸ್ ಇತ್ತು, ಹಂಗೆ ಹಿಂಗೆ ಅಂದರೆ ಟೆನ್ ರುಪೀಸ್ ಕೊಡ್ತಾರೆ ಮಂತ್ಲಿ. ಮಿಕ್ಕಿದ್ದ ಅಮೌಂಟ್ನ ಅರಿಯರ್ಸ್ ರೂಪದಲ್ಲಿ ವರ್ಷಕ್ಕೊಂದ್ಸಲ ಪೇ ಮಾಡ್ತಾರೆ. ಇದರಲ್ಲಿ ಮೇಯ್ನ್ ಅಡ್ವಾಂಟೇಜ್ ಆಗಿದ್ದೇನು ಅಂದರೆ ಕರೋನಾ ಟೈಮಲ್ಲಂತೂ ನಮಗೆ ತುಂಬ ಬೂಸ್ಟ್ ಆಯ್ತು. ನಮ್ಗೆ ಐವತ್ತು ಸಾವಿರ ಬರೋ ಕಡೆ ಒಂದು ಲಕ್ಷ ಬರ್ತಾಯಿತ್ತು ಸರ್. ಯಾಕಂದರೆ ಡಬಲ್ ಅಮೌಂಟ್ ಆಗಿತ್ತು. ಯಾಕಂದರೆ ಎಲ್ಲೂ ಎಣ್ಣೆ ಸಿಗ್ತಾ ಇರಲಿಲ್ಲ. ಸೊ ಅವಾಗ ತುಂಬ ಇನ್ಕಮ್ ಆಗಿದೆ ನಮಗೆ.
ಓ ಸೊ ಎಣ್ ಅವ್ರ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಎಣ್ಣೆ ಕ ಬೆಲೆ ಇದಾದರೆ ಇಲ್ಲಿ ನಿಮಗೂ ಆ ಥರ ಪ್ರೈಸ್ ಜಾಸ್ತಿ ಮಾಡ್ತಾರಾ?
ಹಾಂ, ಮಂತ್ ಪ್ರತಿ ತಿಂಗಳು ಒಂದು ಮೀಟಿಂಗ್ ನಡೆಯುತ್ತೆ ಸರ್. ಇಲ್ಲಿ ರೈತರನ್ನ ಕರ್ಕೊಂಡು ಪ್ರ ಪ್ರತಿ ತಿಂಗಳು ರೇಟ್ ಎಷ್ಟಕ್ಕೆ ಫಿಕ್ಸ್ ಮಾಡಬೇಕು ಅಂತ ಆಗುತ್ತೆ. ಆ ರೇಟ್ ಫಿಕ್ಸ್ ಮಾಡ್ತಾರೆ. ಅದ್ರದ್ದು ಉಳಿದಿರೋದನ್ನು ಅರಿಯರ್ಸಲ್ಲಿ ಕೊಡ್ತಾರೆ.
ಮತ್ತು ಇದೆಲ್ಲ ಸ ಸ್ಟ್ಯಾಂಡರ್ಡ್ ಕಂಪನೀಸ್ ಅಲ್ವಾ?
ಹಾಂ, ಹೌದು ಸರ್, ಸ್ಟ್ಯಾಂಡರ್ಡ್ ಕಂಪ್ನಿ. ಸ್ಟಾ ಈಗ ಇದು ರುಚಿ ಗೋಲ್ಡ್ ಓವರ್ಟೇಕ್ ಮಾಡಿದೆ. ಮುಂಚೆ ಬೇರೆ ಕಂಪ್ನಿ ಇತ್ತು, ಈಗ ನಾವು ರುಚಿ ಗೋಲ್ಡ್ ಕೊಡ್ತಾ ಇದ್ದೀವಿ ಸರ್.
ಓಕೆ. ಸೊ ಇದಕ್ಕೆ ಸ್ಟಾರ್ಟಿಂಗಿಂದ ಗೊಬ್ಬರಗಳೆಲ್ಲ ಯಾವ ಥರ ಕೊಟ್ರಿ?
ಸರ್, ಫಸ್ಟು ಅವರು ಆ ಕಂಪ್ನಿ ಕಡೆಯಿಂದನೇ ಗೊಬ್ಬರ ಕೊಡ್ತಾರೆ ಸರ್. ಎನ್ ಪಿ ಕೆ ಮೂರು ಕೊಡ್ತಾರೆ, ಇಷ್ಟಿಷ್ಟು ಹಾಕಿ ಅಂತ ಹೇಳ್ತಾರೆ. ಅವ್ರು ಕೊಡೋ ಅಷ್ಟೇ ಹಾಕಿದ್ರೆ ಗಿಡಗಳಿಗೇನು ಸಾಲಲ್ಲ, ಬಟ್ ನಮ್ಗೆ ಅದು ಕಂಪ್ನಿಯವರು ಹೆಲ್ಪ್ ಮಾಡ್ತಾರೆ. ಸೊ ಅದರಿಂದ ನಾವು ಹಾಕ್ಕೊಳ್ತೀವಿ. ಅಂದರೆ ಫಸ್ಟ್ ಇಂಟರ್ ಕ್ರಾಪು ತೊಗೊಂಡಾಗ ನಾನು ಫಸ್ಟ್ ಸ್ವಲ್ಪ ಅರ್ಶಿನ ಹಾಕಿದೆ. ಅರ್ಶಿನ ಹಾಕಿದಾಗ ಉಳಬೇಕು ಉಳಬಾರ್ದು ಅನ್ನೋದು ಗೊತ್ತಿರಲಿಲ್ಲ ನನಗೆ. ಸೊ ಉತ್ಬಿಟ್ಟೆ. ಸೊ ಅದ್ರ ರೂಟೆಲ್ಲ ಡ್ಯಾಮೇಜ್ ಆಗೋಯ್ತು. ಡ್ಯಾಮೇಜ್ ಆಗಿ ನಂಗೆ ಸ್ವಲ್ಪ ಈಲ್ಡ್ ಕಮ್ಮಿ ಆಯಿತು. ಸೊ ಅದಾದಮೇಲಿಂದ ಕಂಪ್ನಿಯವ್ರು ಬಂದು ಹೇಳಿದ್ರು, ಇಲ್ಲ ಸರ್ ಇದು ಉಳಬಾರ್ದು, ತ್ರೀ ಇಯರ್ಸ್ ಆದಮೇಲೆ ಉಳ್ಳೇಬಾರ್ದು, ಅದಕ್ಕಿಂತ ಮುಂಚೆ ಉತ್ತರು ಪರವಾಗಿಲ್ಲ ಅಂತ. ತ್ರೀ ಇಯರ್ಸ್ ಆದಮೇಲೆ ಉಳಬಾರ್ದು ಅಂದರು. ಸೊ ಅದಕ್ಕೆ ಉಳೋದನ್ನು ಸ್ಟಾಪ್ ಮಾಡಿದೆ. ಅರ್ಶಿನ ಏನೂ ಹಾಕ್ತಾಯಿಲ್ಲ, ಬಾಳೆ ಒಂದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋದೆ ಸರ್.
ಸೊ ಈ ನೀರೆಲ್ಲ ಹಾಗೆ
ಸರ್, ಇದನ್ನು ಫಸ್ಟು ಹಾಯಿ ನೀರು ಕಟ್ತಾ ಇದ್ವಿ, ಆಮೇಲೆ ಡ್ರಿಪ್ ಬಂತು, ಡ್ರಿಪ್ ಇರಿಗೇಷನ್ ಮಾಡ್ಕೊಂಡಿದ್ದೀವಿ ಸರ್ ಈಗ.
ಒಂದು ಗಿಡಕ್ಕೆ ಎಷ್ಟು ನೀರು ಬೇಕಾಗುತ್ತೆ?
ಸರ್, ಅವರು ಹೇಳೋದು ಹೆದರ್ಸ್ಬೇಕು ಅಂತಲೇ ಹೇಳ್ತಾರೆ. ತೆಂಗುಗೂ ನೀರು ಬೇಕು, ತಾಳೆಗೂ ನೀರು ಬೇಕು ಸರ್. ಆ ನೀರು ಕೌಂಟ್ಗೆ ಹೋಗಬೇಡಿ, ನೀವು ತೆಂಗು ಹಾಕಿದ್ದೀರ ಅಂದರೆ ತಾಳೆ ಆರಾಮಾಗಿ ಬೆಳಿಬೋದು ಸರ್. ಆ ಇದರಲ್ಲಿರಲಿ ಟೂ ಹಂಡ್ರೆಡಿಂದ ಟೂ ಫಿಫ್ಟಿ ಸಾಕು ನೀರು ಅದಕ್ಕೆ ಬೇಕೇ ಬೇಕು ಅಂತಲ್ಲ, ಸಾಕು.
ಓಕೆ. ಲೀಟರ್ಸ್ ಪರ್ ಡೇನಾ?
ಆ per day sir, per day. ನೀವು ಕೋಕೋನಟ್ ಹೆಂಗೆ ಮಾಡ್ತೀರೋ ಅದೇ ಥರ ಇದನ್ನು ಮಾಡ್ಬೋದು ಸರ್.
ಸೊ ದಿನ ಓಕೆ. ಸೊ ಇದ್ರ ಬೇರೆಲ್ಲ ಏನು ಎಷ್ಟು ಅಡಿಲಿ ಇರುತ್ತೆ ಇವಾಗ?
ಸರ್ ಇದು ಫೈವ್ ಮೇಲೇ ಇರುತ್ತೆ ಸರ್. ಅದು ಆ ಉದ್ದೇಶಕ್ಕೆ ಇದನ್ನು ಆರಂಭ ಮಾಡಬಾರ್ದು ಅಂತ ಹೇಳೋದು. ಮೇಲೇ ಇರುತ್ತೆ, ತೆಂಗು ಥರ ಡೀಪ್ ಹೋಗಿರಲ್ಲ. ಸೊ ಅದಕ್ಕೆ ಇದನ್ನು ಆರಂಭ ಮಾಡಬಾರ್ದು ಅಂತ. ಸೊ ಆರಂಭ ಮಾಡಲಿಲ್ಲ ಅಂದರೆ ಕಳೆಗೆ ನೀವು ಪ್ರಾಬ್ಲಮ್ ಆಗುತ್ತೆ. ಸೊ ಹಂಗಾಯಿತು ಅಂದರೆ ಹಸು ಮಾಡ್ಬೋದು ಅಥವಾ ಕುರಿಗಳು. ನಾನು ಇವಾಗ ಕುರಿಗಳು ಮಾಡಿದ್ದೀನಿ. ಸೊ ಅದು ಮೇಯ್ದಂಗೂ ಆಗುತ್ತೆ, ನಮಗೆ ಇನ್ನೊಂದು ಇನ್ಕಮ್ ಬಂದಂಗೂ ಆಗುತ್ತೆ. ತಾಳೆಯಿಂದ ಇಂಟರ್ ಕ್ರಾಪ್ ಅಂದರೆ ನಾವು ಫಸಲೇ ಹಾಕಬೇಕು ಅಂತಲ್ಲ. ಈಗ ನಾನು ಕರಿಬೇವು ಹಾಕಿದ್ದೀನಿ, ಮೆಣಸು ಹಾಕಿದ್ದೀನಿ, ಬಾಳೆ ಹಾಕ್ತೀನಿ. ಸೊ ಅದೇ ಥರ ಕುರಿನೂ ಒಂದು ಇನ್ಕಮ್ಮು, ಅದ್ರ ಮಧ್ಯೆ ಮೇಯುತ್ತೆ, ಗೊಬ್ಬರ ಅದೇ ಅಲ್ಲಿ ಆಗುತ್ತೆ. ಸೊ ನೀವು ಗೊಬ್ಬರ ಕೊಡೋದು ಕಮ್ಮಿ ಮಾಡ್ಬೋದು, ನೀವು ಇನ್ನೊಂದು ಇನ್ಕಮ್ಮು ಕುರಿಯಲ್ಲಿ ಮಾಡ್ಕೋಬೋದು ಸರ್.
ಈಗ ತಿಂಗಳಿಗೆ ಎಷ್ಟು ಈಲ್ಡ್ ಬರ್ತಾ, ಇದೊಂದು ಮೂರು ವರ್ಷ ಆದಮೇಲೆ ಎಷ್ಟು ಈಲ್ಡ್ ಬರುತ್ತೆ ಅಂದಾಜಲ್ಲಿ?
ಸರ್ ನಿಮಗೆ ಸ್ಟಾರ್ಟಿಂಗ್ ಸ್ವಲ್ಪ ಕಡಿಮೆ ಬರುತ್ತೆ, ಯಾಕಂದರೆ ಹುಟ್ಟಿದ ಮಗು ಯಾವತ್ತೂ ನಡೆಯಲ್ಲ. ಸೊ ಒಂದು ಸೆವೆನ್ ಇಯರ್ಸ್ ಆದಮೇಲೆ ನಿಮ್ಮನ್ನು ಆರಾಮಾಗಿ ಮೇಂಟೈನ್ ಮಾಡ್ಕೊಂಡು ಹೋಗುತ್ತೆ ಸರ್. ಪ್ರತಿ ತಿಂಗಳು ನಿಮಗೆ ಮಿನಿಮಮ್ ಅಂದರೆ ನನಗೆ ಈಗ ಬರ್ತಾ ಇರೋದು, ಬೇರೆಯವ್ರಿಗೆ ಏನು ಗೊತ್ತಿಲ್ಲ, ನನಗೆ ಬರ್ತಾ ಇರೋದು ಪ್ರತಿ ತಿಂಗಳು ನನಗೆ ಮಿನಿಮಮ್ ಟ್ವೆಂಟಿ ತೌಸಂಡ್ ಬರ್ತಾ ಇದೆ. ಅದರಲ್ಲಿ ನಾವು ಈಗ ಜನ್ವರಿ, ಫೆಬ್ರವರಿ, ಮಾರ್ಚಲ್ಲಿ ಈಲ್ಡ್ ಜಾಸ್ತಿ, ಬಿಸಿಲಿದ್ದಾಗ ತುಂಬ ಜಾಸ್ತಿ ಈಲ್ಡ್ ಬರುತ್ತೆ. ಲಾಸ್ಟ್ ಬಂತು ನಾನು ಐದು ಟನ್ ಕೊಟ್ಟಿದ್ದೀನಿ, ಈ ತಿಂಗಳು ಹೆಚ್ಚು ಕಮ್ಮಿ ಒಂದು ಐದು ಟನ್ ಕೊಡ್ತೀನಿ. ಸೊ ಹಂಗಾಗಿ ಬೇಸಿಗೆಲಿದ್ದು ಜಾಸ್ತಿ ಬರುತ್ತೆ. ನಾನು ಪರ್ಯಾಯವಾಗಿ ಕೋಕೋನಟ್ ಹಾಕ್ಕೊಂಡಿರೋದ್ರಿಂದ ಬೇಸಿಗೆಯಲ್ಲಿ ಕೋಕೋನಟ್ ಕಮ್ಮಿ ಬರುತ್ತೆ, ತಾಳೆ ಜಾಸ್ತಿ ಬರುತ್ತೆ. ಸೊ ಅದು ಮೇಂಟೈನ್ ಹಾಕ್ಕೊಂಡು ಹೋಗ್ತಾ ಇದೆ ಸರ್.
ಸೊ ಇದಕ್ಕೆ ಉಷ್ಣಾಂಶ ಜಾಸ್ತಿ ಬೇಕು.
ಸ್ವಲ್ಪ ಬಿಸಿಲು ಜಾಸ್ತಿ ಬೇಕು ಸರ್. ಆದರೆ ನಮ್ಮ ಇಂಡಿಯನ್ ಇದಕ್ಕೆ ಅವ್ರು ಕೊಡಬೇಕಾದ್ರೆ ಫ್ಯಾಕ್ಟ್ರಿಯವರು ಅಥವಾ ಕಂಪ್ನಿಯವರು ಈ ಮಣ್ಣಿಗೆ ಸೂಕ್ತನಾ, ಈ ಕ ಹವಾಗುಣಕ್ಕೆ ಸೂಕ್ತನಾ ಅಂತ ಹೇಳಿ ಚೆಕ್ ಮಾಡ್ತಾರೆ ಫಸ್ಟು.
ಓಕೆ.
ನಾವು ಹಾಕಬೇಕು ಅಂದ ತಕ್ಷಣ ಬಂದು ಕೊಡಲ್ಲ, ನೋಡ್ತಾರೆ ಎಲ್ಲನೂ, ನೀರು ಹೆಂಗಿದೆ, ಇದು ಹೆಂಗಿದೆ ಅಂತೆಲ್ಲ ನೋಡಿ, ವಾತಾವರಣ ಎಲ್ಲ ಅದ ಇಲ್ಲಿ ಹಾಕ್ಬೋದು ಅಂದರೆ ಹಾಕ್ಬೋದು ಸರ್. ಇಂಡಿಯನ್ ಇದಕ್ಕೆ ಸ ಅವರೆಲ್ಲ ಇದು ಮಾಡಿದ್ದಾರೆ, ಒಂದು ಸರ್ವೆ ಮಾಡಿದ್ದಾರೆ. ಸೊ ಅದ್ರ ಮುಖಾಂತರ ಹಾಕ್ಕೋಬೋದು ಸರ್.
ಈಗ ಹಾರ್ವೆಸ್ಟಿಂಗ್ ಎಲ್ಲ ಲೇಬರ್ ಯೂಸ್ ಮಾಡ್ತೀರಲ್ಲ ಹಾಗೆ?
ಸರ್ ಫಸ್ಟೆಲ್ಲ ಹಾರ್ವೆಸ್ಟಿಂಗ್ ಒಂದು ಆಳು ಇದ್ದ, ಅವ್ನು ಮಾಡ್ಕೊಂಡು ಹೋಗ್ತಾ ಇದ್ದ. ಈಗ ನಾವೇ ಟ್ರೈನ್ ಅಪ್ ಆಗಿರೋದ್ರಿಂದ ನನ್ನ ಮಗ ಹಾರ್ವೆಸ್ಟ್ ಮಾಡ್ತಾನೆ. ಹಾರ್ವೆಸ್ಟ್ ಏನು ಪ್ರಾಬ್ಲಮ್ ಇಲ್ಲ ಸರ್ ಈಗ.
ಮತ್ತು ಒಬ್ಬರೇ ಅಷ್ಟೊಂದು ಮಾಡ್ಬೋದಾ ಐದು ಟನ್ ಅಂದರೆ?
ಸರ್ ಹಾಂ ಮಾಡ್ಬೋದು ಸರ್. ಯಾಕಂದರೆ ಎರಡು ದಿನ ಅಥವಾ ಮೂರು ದಿನ ಟೈಮ್ ತೊಗೊಂಡ್ರೆ ನಮಗೆ ಡೇಟ್ ಗೊತ್ತಿರುತ್ತೆ ಯಾವತ್ತು ತೂಕ ಮಾಡಬೇಕು ಅಂತ. ಸೊ ಎರಡು ದಿನ ನಮಗೆ ಗೊತ್ತಾಗುತ್ತೆ ತಾಳೆ ಇವಾಗ ಜಾಸ್ತಿ ಬರುತ್ತೆ, ಇವಾಗ ಕಡಿಮೆ ಬರುತ್ತೆ ಅಂತ. ಸೊ ನಾವು ಸ್ಟಾರ್ಟ್ ಮಾಡೋದು ಒಂದು ದಿನ ಅಥವಾ ಎರಡು ದಿನ ಮುಂಚೆ ಸ್ಟಾರ್ಟ್ ಮಾಡ್ಕೊಳ್ತೀವಿ. ಸೊ ನಮ್ಗೆ ಅದೇನು ಲೇಬರ್ ಪ್ರಾಬ್ಲಮ್ ಬರಲ್ಲ ಸರ್.
ಒಂದು ಗೊನೆ ತೋರಿಸ್ಬೋದಾ ಈಗ ಹಣ್ಣದು?
ಹಾಂ ತೋರಿಸ್ತೀನಿ ಸರ್, ತೋರಿಸ್ತೀನಿ ಸರ್.
ಒಂದು ಎಷ್ಟು ತೂಕ ಇರುತ್ತದು
ಅದು ಹೆಂಗೆ ಅಂದರೆ ಇದು ಹೆಚ್ ಎಫ್ ಹಸು ಥರ ಸರ್. ನೀವು ಎಷ್ಟು ಕರಿತೀರಾ ಅಂತ ಹೇಳೋಕ್ಕಲ್ಲ, ನೀವು ತಿಂಡಿ ಹೆಂಗೆ ಕೊಡ್ತೀರಾ ಹಂಗೆ ಬರುತ್ತೆ. ನೂರ ಹತ್ತು ಕೆ ಜಿದು ಬರುತ್ತೆ, ಹತ್ತು ಕೆ ಜಿದು ಬರುತ್ತೆ. ಸ್ಟಾರ್ಟಿಂಗೆಲ್ಲ ತುಂಬ ಚಿಕ್ಕದಿರುತ್ತೆ ಗೊನೆ, ಯಾಕಂದರೆ ಗಿಡ ಚಿಕ್ಕದಿರುತ್ತೆ. ಹತ್ತರಿಂದ ಸ್ಟಾರ್ಟ್ ಆಗುತ್ತೆ. ಹತ್ತರಿಂದ ಅದು ಮ್ಯಾಕ್ಸಿಮಮ್ ನಮ್ಮ ಪಕ್ಕದ ಊರವರು ನೂರ ಹತ್ತು ಕೆ ಜಿವರೆಗೂ ಬೆಳೆದಿದ್ದಾರೆ. ನನ್ನ ಹೊಲದಲ್ಲಿ ನಾನು ಅರವತ್ತು ಕೆ ಜಿವರೆಗೂ ಒಂದು ಗೊನೆ ಬೆಳೆದಿದ್ದೀನಿ ಸರ್.
ಈಗ? ಅದನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಾಣಿಕೆ ಹೆಂಗೆ ಮಾಡ್ತೀರಾ? ಯಾಕಂದ್ರೆ ಲೇಬರು ಯೂಸ್ ಮಾಡ್ತಾರಲ್ಲ, ಮೆಷಿನರೀಸ್ ಏನಾದರೂ ಯೂಸ್ ಮಾಡ್ತಾ ಇದ್ದೀರಾ?
ಇಲ್ಲ ಸರ್, ನಾವೊಂದು ತಳ್ಳೋ ಗಾಡಿ ಥರ ಇಟ್ಕೊಂಡಿದ್ದೀವಿ. ಅದನ್ನು ತೊಗೊಂಡು ಅರವತ್ತು ಕೆ ಜಿ ಹೊತ್ಕೊಂಡು ಹೋಗೋಕ್ಕಾಗಲ್ಲ, ಮಧ್ಯ ರೋಡ್ ಮಾಡ್ಕೊಂಡಿದ್ದೀವಿ. ಆ ತಾ ಇದಕ್ಕೆ ತಳ್ಳೋ ಗಾಡಿಗೆ ಹಾಕ್ಕೊಂಡು ಅದನ್ನು ತಳ್ಕೊಂಡು ಹೋಗಿ ಒಂದು ಸೈಡ್ ಡಂಪ್ ಮಾಡ್ತೀವಿ. ಅಲ್ಲಿಗೆ ಆಟೋ ಅಥವಾ ಟೆಂಪೋ ಬರುತ್ತೆ, ಅದನ್ನು ಲೋಡ್ ಮಾಡಿಕೊಂಡು ತೊಗೊಂಡೋಗ್ತೀವಿ ಸರ್.
ಸೊ ನಿಮ್ಮ ಹೊಲಕ್ಕೆ ಇದು ಬರುತ್ತೆ, ಕಂಪ್ನಿಯವ್ರು ಬಂದು ತೊಗೊಂಡು ಹೋಗ್ತಾರೆ.
ಹೌದು ಸರ್, ಒಳಗೆ ಇಲ್ಲ ಕಂಪ್ನಿದು ಬರಲ್ಲ ಸರ್, ನಾವು ಪ್ರೈವೇಟ್ ಒಂದು ಮಾಡ್ಕೊಳ್ತೀವಿ. ಮಾಡ್ಕೊಂಡೋಗಿ ವೇ ಬ್ರಿಡ್ಜ್ವರೆಗೂ ನಮ್ಮ ಜವಾಬ್ದಾರಿ ಸರ್. ವೇ ಬ್ರಿಡ್ಜ್ ಹಾಕಾದ್ಮೇಲೆ ಕಂಪ್ನಿಯವ್ರು ಬಂದು ಅದನ್ನು ತುಂಬ್ಕೊಂಡು ಹೋಗ್ತಾರೆ.
ಯಾವುದಾದ್ರೂ ವೇ ಬ್ರಿಡ್ಜ್ ಅಂತ ಇದೆಯಾ ಇಲ್ಲ ಅದೇ ಅಲ್ಲೇ ಅಲ್ಲೇ ಒಂದು?
ಇಲ್ಲ ಸರ್, ನಿಮ್ಗೆ ಯಾ ಅಂದರೆ ಏಳೆಂಟು ಜನ ರೈತರು ಇರೋದ್ರಿಂದ ಎಲ್ಲರೂ ಸೇರಿ ಒಂದು ಕಡೆ ಮಾತಾಡ್ಕೊಳ್ತಾರೆ. ಕಂಪ್ನಿಯವ್ರು ಇಲ್ಲಿ ಬಂದು ಹಾಕಿ ಅಂತ ಹೇಳ್ತಾರೆ. ಸೊ ನಾವು ಅಲ್ಲಿ ಹೋಗಿ ಎಲ್ಲರೂ ಏಳೆಂಟು ಜನ ರೈತರು ತೂಕ ಮಾಡಿ ಮಾಡಿ ನಮ್ಮ ಸಪ್ರೇಟಾಗಿ ಅಲ್ಲಿ ಹಾಕ್ಬಿಟ್ಟು ಬರ್ತೀವಿ. ಅವ್ರು ಆಮೇಲೆ ತುಂಬ್ಕೊಂಡು ಹೋಗ್ತಾರೆ.
ಸೊ ತೂಕದಲ್ಲಿ ಆ ಥರದಲ್ಲಿ ಏನು ಮೋಸ ನಡೆಯಲ್ಲ.
ಇಲ್ಲ, ನಮ್ಮ ಹತ್ರ ಬ ನಾವೇ ಹೋಗಿ ತೂಕ ಹಾಕಿರ್ತೀವಿ ಸರ್. ನಾವೇ ತೂಕ ಹಾಕಿ ನಮಗೆ ಗೊತ್ತಿರುತ್ತೆ ಇಷ್ಟಿದೆ ಅಂತ.
ಓಕೆ
ಸೊ ನಮ್ಗೆ ಅದರದ್ದು ತೂಕದಲ್ಲಿ ಏನು ಮೋಸ ಆಗಲ್ಲ ಸರ್.
ಓಕೆ. ಸೊ ಈಗ ಇಷ್ಟವರೆಗೂ ಅಡ್ವಾಂಟೇಜ್ಗಳ ಬಗ್ಗೆ ಮಾತಾಡಿದ್ರೆ ಡಿಸ್ಅಡ್ವಾಂಟೇಜಸ್ ಏನು ಇದರಿಂದ?
ಸರ್, ಇದರಲ್ಲಿ ಡಿಸ್ಅಡ್ವಾಂಟೇಜ್ ಅಂದರೆ ಜನಗಳ ತಲೆಯಲ್ಲಿದೆ ಅಷ್ಟೇ ಡಿಸ್ಅಡ್ ಅಡ್ವಾಂಟೇಜು. ಇದರಲ್ಲಿ ಯಾವುದೂ ಡಿಸ್ಅಡ್ವಾಂಟೇಜ್ ಇಲ್ಲ. ಎಲ್ಲ ಹೇಳೋದು ಮುಳ್ಳು ಗಿಡ ಇದು ಆ ಥರ ಈ ಥರ ನಮ್ಗೆ ಹೊಲ ಎಲ್ಲ ಮುಳ್ಳಾಗುತ್ತೆ ಅಂತ. ಏನೂ ಇಲ್ಲ ಸರ್, ನಾನು ಮಲ್ಚಿಂಗ್ ಮಾಡಿದ್ದೀನಿ. ಮಲ್ಚಿಂಗ್ ಮಾಡೋದ್ರಿಂದ ಅಡ್ವಾಂಟೇಜ್ ಏನು ಅಂದರೆ, ಈಗ ಇದು ಮಲ್ಚಿಂಗ್ ಇದೆ, ಇದು ಆ ಮಲ್ಚಿಂಗಲ್ಲಿ ನಾವು ಅಲ್ಲೇ ಕಟ್ ಮಾಡಿ ಅಲ್ಲೇ ಹಾಕಿರ್ತೀವಿ. ಸೊ ಅದು ಪ್ರಾಬ್ಲಮ್ ಏನೂ ಆಗಲ್ಲ ನಮಗೆ. ಅಲ್ಲಿ ನೀರು ಹಿಡ್ಕೊಂಡು ಕುತ್ಕೊಳ್ಳುತ್ತೆ, ಜಮೀನು ನೀರು ಇದು ಆಗುತ್ತೆ. ಸೊ ಅದೇನು ಪ್ರಾಬ್ಲಮ್ ಆಗಲ್ಲ ನಿಮ್ಗೆ. ಮುಳ್ಳು ಗಿಳ್ಳು ನೀವು ಅಲ್ಲಿಗೆ ಅಲ್ಲಿ ಮಲ್ಚಿಂಗ್ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಇಲ್ವಲ್ಲ ನಿಮ್ಗದು.
ಈ ರೆಂಬೆಗಳೆಲ್ಲ ಎಷ್ಟು ದಿನದಲ್ಲಿ ಕತ್ತರಿಸ್ಬೇಕು ಅದು?
ಸರ್, ನೀವು ತಾಳೆ ಕಟ್ ಮಾಡಬೇಕಾದ್ರೆ ಒಂದೊಂದು ಗರಿ ಇರುತ್ತೆ. ಆ ಗರಿ ಕಟ್ಟಾದಮೇಲೆ ನಿಮ್ಗೆ ತಾಳೆ ಹಣ್ಣು ಕಟ್ ಮಾಡೋದು ಎಲ್ಲ ಅನ್ನೋದು ಅದೇ ಪ್ರಾಬ್ಲಮ್ಮು ಅಂತ. ಏ ಗರಿ ಕಟ್ ಮಾಡಬೇಕು, ಮುಳ್ಳಿರುತ್ತೆ, ಅದು ಹಂಗೆ ಬೀಳಲ್ಲ ಅಂತ. ಆದರೆ ಬಟ್ ಏನಂದರೆ ಒಂದು ಗರಿ ಕಟ್ ಮಾಡಿದಾಗ ಅದ್ರ ಕೆಳಗಡೆ ನಮಗೆ ಅದ್ರ ಮೇಲೆ ಹಣ್ಣಿರುತ್ತೆ. ಆ ಹಣ್ಣನ್ನು ನಾವು ಕಟ್ ಮಾಡ್ಕೊಂಡಾಗ ಗರಿ ಕೆಳಗೆ ಬೀಳುತ್ತೆ. ನಾವು ಇಲ್ಲಿ ಏನಕ್ಕೆ ಹಿಂಗೆ ಬಿಟ್ಟಿರ್ತೀವಿ ಅಂದರೆ ಒಂದೆರಡು ದಿನ ಕುರಿ ಮರಿ ಎಲ್ಲ ಮೇಯ್ಕೊಳ್ಳುತ್ತೆ. ಮೇಯ್ದಾದ್ಮೇಲೆ ತೊಗೊಂಡೋಗಿ ಮಲ್ಚಿಂಗ್ ಹಾಕ್ಬಿಡ್ತೀವಿ ಸರ್.
ಸೊ ಕುರಿ ಇದನ್ನು ತಿನ್ನುತ್ತಾ?
ಹಾಂ ಸರ್, ಇದು ಕುರಿ ಚೆನ್ನಾಗಿ ತಿನ್ನುತ್ತೆ. ಸೊ ತೂಕನೂ ಚೆನ್ನಾಗಿ ಬರುತ್ತೆ ಸರ್. ಇದು ಆಯಿಲ್ ಕಂಟೆಂಟ್ ಇರುತ್ತಲ್ಲ, ಸೊ ಅದರಿಂದ ಅದಕ್ಕೆ ಫ್ಯಾಟ್ ಅಂಶ ಜಾಸ್ತಿ ಬರುತ್ತೆ.
ಓಕೆ
ಸೊ ಎಷ್ಟು ಬೇಕಷ್ಟು ತಿನ್ನುತ್ತೆ. ಆಮೇಲೆ ಎತ್ತಿ ನಾವು ಮಲ್ಚಿಂಗಿಗೆ ಹಾಕ್ಬಿಡ್ತೀವಿ ಸರ್.
ಓಕೆ. ಇದನ್ನು ಏನಾದರೂ ಕ್ರಷ್ ಮಾಡಿ ಪೌಡರ್ ಟೈಪ್ ಏನಾದರೂ ಮಾಡಿಸಿದ್ರೆ
ಸರ್, ಅದು ಮಾಡಬೇಕು ಅಂತ ಅಂದ್ಕೊಂಡ್ವಿ. ಆಮೇಲೆ ನನ್ನ ಕುರಿ ಇರೋದ್ರಿಂದ ನನಗೆ ಅದು ಕ್ರಷಿಂಗಿಗೆ ಏನು ಹೋಗಲಿಲ್ಲ, ಮಲ್ಚಿಂಗ್ ಹಾಕ್ಕೊಂಡಿದ್ದೀನಿ. ಸೊ ಅದೇನು ಪ್ರಾಬ್ಲಮ್ ಇಲ್ಲ. ಮರಿ ಎಷ್ಟು ಬೇಕಷ್ಟು ಮೇಯುತ್ತೆ, ಮಿಕ್ಕಿದನ್ನು ಮಲ್ಚಿಂಗ್ ಹಾಕ್ಕೊಳ್ತೀನಿ. ಮಳೆ ಬಿದ್ದಾಗ ಅದು ಹಿಡಿದು ಇಟ್ಕೊಳ್ಳುತ್ತೆ ಸರ್ ಅದು.
ಆ ಮಲ್ಚಿಂಗನ್ನು ಅಲ್ಲೇ ಯಾಕೆ ಮಾಡಿದರೆ ಇದ್ರ ಸುತ್ತಲೂ ಮಾಡ್ಬೋದಾಗಿತ್ತಲ್ಲ?
ಸರ್, ಇದು ಸುತ್ತಲೂ ಮಾಡಿದ್ರೆ ಮಲ್ಚಿಂಗು ನೀವು ಹಣ್ಣು ಬಿದ್ದಾಗ ಹಣ್ಣು ಎತ್ ಇದು ಸಣ್ಣ ಸಣ್ಣ ಇದು ಎಲ್ಲ ಬೀಳುತ್ತೆ. ಅದು ಗೊನೆಯಿಂದ ಆಚೆ ಬಿದ್ದಾಗ ನೀವು ಕಲೆಕ್ಟ್ ಮಾಡ್ಕೊಳ್ಳೋಕೆ ಪ್ರಾಬ್ಲಮ್ ಆಗುತ್ತೆ. ಸೊ ನಮ್ಗೆ ಓಡಾಡೋಕ್ಕೆ ಇದು ಮಾಡೋಕ್ಕೆ ಎಲ್ಲ ಜಾಗ ಇಟ್ಕೊಂಡಿದ್ದೀವಿ ನೋಡಿ. ಇದು ಫುಲ್ ಓಡಾಡೋಕ್ಕೆ ಇಟ್ಕೊಂಡಿದ್ದೀವಿ, ಒಂದು ಮಲ್ಚಿಂಗ್ ಮಾಡ್ಕೊಂಡಿದ್ದೀವಿ. ಒಂದು ಮಲ್ಚಿಂಗ್, ಒಂದು ಮಲ್ಚು, ಒಂದು ಓಡಾಡೋಕ್ಕೆ ಗ ಯಾಕಂದರೆ ಅದು ಗೊನೆಗಳು ಎತ್ಕೊಂಡು ಓಡಾಡಬೇಕಲ್ಲ ನಾವು.
ಸೊ ಒಂದೊಂದು ರೋ ಮಲ್ಚ್ ಮಾಡಿದ್ದೀರಾ, ಒಂದು ರೋ. ಹಾಂ ಹಾಂ
ಸೊ ಆ ಇದಕ್ಕೆ ಒಂದೊಂದು ಖಾಲಿ ಬಿಟ್ಕೊಂಡಿದ್ದೀವಿ, ಒಂದು ಮಲ್ಚ್ ಮಾಡ್ಕೊಂಡಿದ್ದೀವಿ ಸರ್.
ಓಕೆ. ಸೊ ಎಷ್ಟೋ ಜನ ತಾಳೆ ಹಾಕಿ ಉತ್ತು ಅದು ತುಂಬ ನೆಗೆಟಿವ್ ಆಗೆಲ್ಲ ಮಾತಾಡ್ತಾರಲ್ಲ, ಅದು ಏನಕ್ಕೆ?
ಸರ್, ಅದು ಅದೇ ನಾನು ಫಸ್ಟ್ ಹೇಳಿದ್ದು ಮೈಂಡ್ ಸೆಟ್ ಅವ್ರದ್ದು, ಮುಳ್ಳಿದೆ ಹಾಗೆ ಹಿಂಗೆ ಅಂತ. ಏನೂ ಇಲ್ಲ, ನಾವು ತಾಳೆಗರಿನೂ ಹೊರ್ಬೋದು, ತೆಂಗಿನ ಗರಿನೂ ಹೊರಲೇಬೇಕು ನಾವು. ಏನಂದರೆ ನೀವು ಅದನ್ನು ಉಪಯೋಗ ಮಾಡ್ಕೊಳ್ಳಿ. ಯಾಕಂದರೆ ಈಗ ನಾನು ಕುರಿ ಮಾಡ್ಕೊಂಡಿದ್ದೀನಿ, ಕುರಿ ಮೇಯುತ್ತೆ, ಅರ್ಧ ಮೇಯ್ದು ಬಿಡುತ್ತೆ, ನೀವು ಆಮೇಲೆ ಇನ್ನು ಮಲ್ಚಿಂಗ್ ಮಾಡ್ಕೋಬೋದು. ಮಲ್ಚಿಂಗ್ ಒಂದು ಪ್ರೋಸೆಸಿಂಗ್ ನೀವು ಮಾಡ್ಕೊಂಡ್ರೆ ಏನೂ ಪ್ರಾಬ್ಲಮ್ ಇಲ್ಲ ಸರ್. ಏನು ಏನಾಗಿದೆ ಅಂದರೆ ಎಲ್ಲರೂ ನಾವು ಈಸಿ ಟು ಗೋ ಹೋಗಿದ್ದೀವಿ. ಸೊ ಅದೇನೂ ಇಲ್ಲ. ತೆಂಗಂದ್ರೆ ಅವರೇ ಬಂದು ಕಿತ್ಬಿಡ್ತಾರೆ, ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ. ಅಂದರೆ ಆ್ಯಕ್ಚುಲಿ ಇದು ಕಂಪನಿ ನಾವೊಂದು ಜಾಸ್ತಿ ಗ್ರೂಪಲ್ಲಿ ಮಾಡಿಕೊಂಡ್ರೆ ಕಂಪ್ನಿಯವರೇ ಕಟಿಂಗಿಗೆ ಕಳಿಸ್ತಾರೆ. ಆದರೆ ನಾವು ಒಬ್ಬೊಬ್ಬರು ಇಬ್ಬೊಬ್ಬರು ಅಂದಾಗ ಅವ್ರು ಮೈಸೂರಿಂದ ಅಲ್ಲಿಂದ ಇಲ್ಲಿಂದ ಕಳ್ಸೋಕ್ಕಾಗಲ್ಲ. ಸೊ ಅದರಿಂದ ಇದು ಕಂಪ್ನಿಯವ್ರು ಕಳಿಸ್ತಾ ಇಲ್ಲ ಸರ್ ಅಷ್ಟೇ.
ಸೊ ಇದು ಗುಂಪಲ್ಲಿ ಮಾಡಿದ್ರೆ ಇನ್ನೂ ಒಳ್ಳೆಯದ ಇದು?
ಇನ್ನೂ ಇನ್ನೂ ತುಂಬ ಅಡ್ವಾಂಟೇಜ್ ಇದೆ ಸರ್, ತುಂಬ ಅಡ್ವಾಂಟೇಜ್ ಇದೆ
ಓಕೆ. ಇದು ಎಷ್ಟು ದಿನ ಬದುಕುತ್ತೆ ಇದು ಗಿಡ ಇದು?
ಸರ್. ಇದು ತೆಂಗು ಥರನೇ sir, nearly forty to fifty years ಬದುಕುತ್ತೆ. ಆದರೆ ನಮ್ಗೆ ಅದು ಹೈಟ್ ಹೋದಾಗ ಕಟ್ ಮಾಡೋಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂದಾಗ ನೀವು ಅದನ್ನು ಡಿಸೈಡ್ ಮಾಡಿಕೊಂಡು ಅಪ್ರೂಟೆಡ್ ಮಾಡ್ಬೋದು. ಅಪ್ರೂಟ್ ಮಾಡ್ತೀವಿ ಅಂತ ಅಂದಾಗ ಎರಡು ತಾಳೆ ಮಧ್ಯೆ ಇನ್ನೊಂದು ತಾಳೆ ಹಾಕ್ಕೊಂಡ್ರೆ ಒಂದು ಟೂ ತ್ರೀ ಇಯರ್ಸಸ್ ಅದು ಬರುತ್ತೆ. ಆಮೇಲೆ ಇದು ಅಪ್ರೂಟ್ ಮಾಡಿದ್ರೆ ಅದು ಮತ್ತೆ ಗೊನೆ ಸ್ಟಾರ್ಟ್ ಆಗುತ್ತೆ
ಓಕೆ. ಎಷ್ಟು ಹೈಟ್ವರೆಗೂ ಹೋಗುತ್ತೆ ಗಿಡ ಇದು?
ಸರ್. ಇದು ತೆಂಗು ಥರನೇ ಸರ್, ಸುಮ್ಮನೆ ಬೆಳೀತಾನೆ ಇರುತ್ತೆ. ಅದು ಹೈಟ್ ಏನು ಲಿಮಿಟ್ ಇಲ್ಲ, ಸುಮ್ಮನೆ ಬೆಳೀತಾನೆ ಇರುತ್ತೆ ಅದು. ನಿಮ್ಗೆ ಆಗೋವರೆಗೂ ನೀವು ಇಟ್ಕೊಳ್ಬೇಕು, ಆಮೇಲೆ ಕಟ್ ಮಾಡಾಕಿ ಅಷ್ಟೇ
ಓಕೆ. ಸೊ ಇದನ್ನು ಬಿಟ್ಟರೆ ಬೇರೆ ಗಿಡಗಳೇನಿದೆ ನಿಮ್ಮಲ್ಲಿ?
ಸರ್. ನಾನು ತಾಳೆ ಒಳಗೆ ಟ್ರಯಲ್ ಅಂತ ಮಾಡಿರೋದು ಕರಿಬೇವು ಹಾಕಿದ್ದೀನಿ, ಕರಿಬೇವು ಸ್ವಲ್ಪ ಬರ್ತಾ ಇದೆ
ಎಷ್ಟು ಗಿಡಗಳು ಹಾಕಿದ್ದೀರಾ?
ಸರ್. ಎರಡು ತಾಳೆ ಮಧ್ಯೆ ಒಂದು ಕರಿಬೇವಿನ ಸೊಪ್ಪು ಹಾಕಿದ್ದೀನಿ ಸರ್. ಆಮೇಲೆ ಎಲ್ಲ ತಾಳೆಗೆ ಮೆಣಸು ಹಬ್ಸಿದ್ದೀನಿ, ಅದು ಹೆಂಗೆ ಬರುತ್ತೆ ಅಂತ ಎಲ್ಲ ಅಂತಾರೆ.
ಓಕೆ.
ಕ ತಾಳೆ ಕಟ್ ಮಾಡ್ಬೇಕಾದ್ರೆ ಆ ಮೆಣಸೆಲ್ಲ ಹೋಗುತ್ತೆ ಹಂಗೆ ಹಿಂಗೆ ಅಂತ. ನಂದು ಈಗ ಲೈವಲ್ಲಿ ನಂದು ಎಲ್ಲ ಇದೆ ನೋಡಿ ಸರ್. ಈಗ ಎಲ್ಲ ಮೆಣಸು ಹಾಕಿದ್ದೀನಿ, ಮೆಣಸು ಕಟಿಂಗ್ ಆಗಿದೆ ಈ ಸಲ. ಕೆಳಗಡೆ ಎಲ್ಲ ಪ್ರೂನಿಂಗ್ ಮಾಡಬೇಕಾಯ್ತು, ಕುರಿಗಳು ಪ್ರೂನಿಂಗ್ ಮಾಡ್ಕೊಂಡಿದೆ. ಸೊ ನಮಗೆ ಇದು ಮೆಣಸು ಚೆನ್ನಾಗಿ ಬರ್ತಾ ಇದೆ. ಕಟ್ ಈಗ ನಾನು ಪ್ರತಿ ಹದಿನೈದು ದಿನಕ್ಕೆ ಒಂದು ಸಲ ಕಟ್ ಮಾಡೇ ಮಾಡ್ತೀನಿ. ಮೆಣಸು ಚೆನ್ನಾಗೇ ಇದೆ ಅಲ್ಲ ಸರ್.
ಯಾವ ತಳಿ ಹಾಕಿದ್ದೀರಾ ಇದು?
ಇದು ನಮ್ಗೆ ಆ್ಯಕ್ಚುಲಿ ಏನಂದರೆ ಮೆಣಸು ಬರುತ್ತಾ ಇಲ್ವಾ ಅನ್ನೋದು ಗೊತ್ತಿರಲ್ಲ. ಇಲ್ಲೇ ಲೋಕಲಲ್ಲಿ ಒಬ್ರು ಯಾರೋ ತೊಗೊಂಬಂದು ಕೊಟ್ಟರು, ಅದನ್ನು ಹಾಕಿ ಮಾಡಿರೋದು ಸರ್.
ಈಗ ಈಲ್ಡ್ ಬರ್ತಾ ಇದೆಯಾ?
ಚೆನ್ನಾಗಿ ಬರ್ತಾ ಇದೆ ಈಲ್ಡು. ಹಾಂ, ಈಲ್ಡ್ ಬರ್ತಾ ಇದೆ. ಟೂ ತ್ರೀ ಇಯರ್ಸಿಂದ ಈಲ್ಡ್ ಬರ್ತಾ ಇದೆ ಸರ್.
ಸೊ ಯಾ ಒಂದು ಇದು ಒಂದು ಮರಕ್ಕೆ ಎಷ್ಟು ಅಂದಾಜಲ್ಲಿ ಬರ್ತಾ ಇದೆ ಈಲ್ಡು?
ಸರ್ ಇವತ್ತಿನ ಇದಕ್ಕೆ ಡ್ರೈ ಮೆಣಸು ಅಂದರೆ ನಮಗೊಂದು ಅರ್ಧ ಕೆ ಜಿಯಿಂದ ಮುಕ್ಕಾಲು ಕೆ ಜಿ ಬರ್ತಾಯಿದೆ ಸರ್ ಒಂದು ಗಿಡದಿಂದ
ಮಾರ್ಕೆಟಿಂಗ್ ಎಲ್ಲ ಹೇಗೆ ಮಾಡ್ತಾಯಿದ್ದೀರಾ?
ಸರ್. ಈಗ ಸದ್ಯಕ್ಕೆ ನಮ್ಗೆ ಲಾಟ್ ಲಾರ್ಜ್ ಕ್ವಾಂಟಿಟಿ ಏನು ಬರ್ತಾ ಇಲ್ಲ. ನಮ್ಗೆ ಮನೆಗೆ ಬೇಕು ಎಷ್ಟು ಯೂಸ್ ಮಾಡ್ಕೊಳ್ತೀವಿ, ರಿಲೇಷನ್ಸ್ಗೆ ಏನು ಬೇಕು ಮಿಕ್ಕಿದ್ದನ್ನೆಲ್ಲ ಮನೆ ಹತ್ರನೇ ಮಾರ್ತಾ ಇದ್ದೀವಿ ಸರ್ ನಾವು.
ಓಕೆ, ತೊಗೊತಾ ಇದ್ದಾರಾ ಇಲ್ಲ ಲೋಕಲ್ ಮಾರ್ಕೆಟಲ್ಲಿ?
ಹಾಂ ಸರ್, ಇಲ್ಲಿ ಎಲ್ಲರೂ ತೊಗೊಳ್ತಾರೆ. ಎಕ್ಸ್ಪೆಷಲಿ ಬೇಸಿಗೆಯಲ್ಲಿ, ಇದು ಬೇಸಿಗೆಯಲ್ಲೇ ಒಣಗಿಸೋದು. ಬೇಸಿಗೆಯಲ್ಲಿ ಸಹಜವಾಗಿ ಎಲ್ಲ ಕಡೆ ಖಾರದ ಪುಡಿ ಅದು ಇದು ಮಾಡ್ತಾರೆ. ಮೆಣಸು ಎಲ್ಲರಿಗೂ ಬೇಕು, ತುಂಬ ಸೇಲ್ ಆಗುತ್ತೆ ಸರ್, ಡಿಮ್ಯಾಂಡ್ ಜಾಸ್ತಿ ಇದೆ
ಓಕೆ. ಈ ಕರಿಬೇವಿನ ಏನಾದರೂ ಮಾರ್ಕೆಟಿಂಗ್ ಮಾಡ್ತಾಯಿದ್ದೀರಾ?
ಸರ್. ಕರ್ಬೇವಿನ ಸೊಪ್ಪು ಅಷ್ಟೇ, ಹಬ್ಬಕ್ಕೆ ಉಗಾದಿ ಹಬ್ಬಕ್ಕೆ ಬೇಕು, ಆಮೇಲೆ ಮೆಣಸಿನ್ಕಾಯಿ ಇದು ಮಾಡ್ಬೇಕಾದ್ರೆ ಖಾರದ ಪುಡಿಗೆ ಕರ್ಬೇವಿನ ಸೊಪ್ಪು ಬೇಕು. ಸೊ ಆ ಇದರಲ್ಲಿ ಎರಡೂ ಒಳ್ಳೆ ಸೇಲ್ ಆಗುತ್ತೆ ಸರ್.
ಸೊ ವರ್ಷದಲ್ಲಿ ಒಂದು ಸತಿ ಹಾರ್ವೆಸ್ಟ್ ಮಾಡ್ತಾಯಿದ್ದೀರಾ ಕರಿಬೇವು ಅಥವಾ?
ಇಲ್ಲ, ಕರ್ಬೇವಿನ ಸೊಪ್ಪು ನಾನು ಆರು ತಿಂಗ್ಳಿಗೆ ಒಂದು ಸಲ ಮಾಡ್ತೀನಿ, ಮೆಣಸು ಮಾತ್ರ ವರ್ಷಕ್ಕೊಂದು ಸಲ ಸರ್.
ಓಕೆ ಓಕೆ. ಈ ಕರಿಬೇವು ಯಾವ ತಳಿ ಇದು?
ಸರ್ ಇದು ಅಷ್ಟೇ ಸರ್, ನಮ್ಮದೊಂದು ಹಳೇದೊಂದು ಗಿಡ ಆಯಿತು, ಅದರದ್ದೇ ಬೀಜ ಮಾಡಿಕೊಂಡು ಅದನ್ನು ಹಾಕ್ಕೊಂಡಿರೋದು ನಾವು.
ಸೊ ನಾಟಿನಾ?
ಹಾಂ, ನಾಟಿ ಸರ್, ನಾಟಿ. ಫಾರ್ಮ್ದೆಲ್ಲ ಮಾಡಿಕೊಂಡ್ರೆ ನಿಮ್ಗೆ ಅದು ಸ್ಮೆಲ್ ಬರಲ್ಲ ಇದು ಅಂತೆಲ್ಲ ಹೇಳ್ತಾರೆ. ಸೊ ನಮ್ಮ ಹತ್ರನೇ ಹಳೆ ಒಂದು ಗಿಡ ಆಯಿತು, ಅದರಲ್ಲೇ ಹಣ್ಣುಗಳಾಗಿತ್ತು, ಅದನ್ನು ಕವರಲ್ಲಿ ಹಾಕ್ಕೊಂಡು ಎದುರಿಸ್ಕೊಂಡು ಹಾಕ್ಕೊಂಡಿರೋದು ಸರ್.
ಸೊ ಈ ಬಾಳೆ ಎಲ್ಲ ಮೆಕ್ಕಿರೋದ ಇಲ್ಲ ಏನಿದು ಕಟ್ ಮಾಡಿದ್ದೀರಲ್ಲ ಸುಮಾರು,
ಸರ್ ಇದು ಕಟ್ ಮಾಡಿದ್ರೆ ಅದು ನೆರಳಾಗೋಯ್ತಲ್ಲ, ನೆರಳಾಗೋದ್ರಿಂದ ಒಂದೊಂದು ಗೊನೆ ಇರೋದನ್ನು ಹಾಗೆ ಬಿಟ್ಕೊಂಡಿದ್ದೀವಿ, ಮಿಕ್ಕಿದ್ದನ್ನೆಲ್ಲ ಕಟ್ ಮಾಡಿದ್ದೀವಿ. ನೆರಳಾದ್ಮೇಲೆ ಸ್ವಲ್ಪ ಬರೋದು ಕಷ್ಟ ಆಗುತ್ತೆ. ಸೊ ಅದಕ್ಕೆ ಒಂದೊಂದು ಒಂದೊಂದು ಎಲ್ಲಿ ಬಿಸಿಲು ಬೀಳುತ್ತೆ ಅಲ್ಲಿ ನೀವು ಹಾಕ್ಕೊಂಡಿರ್ಬೇಕು ಸರ್.
ಸೊ ಜಾಗ ಖಾಲಿ ಬಿಡೋಕ್ಕಿಂತ ಏನಾದರೂ ಹಾಕ.
ಖಾಲಿ ಅದೇ ಈ ಖಾಲಿ ಬಿಡೋದ್ರ ಬದಲು ಈಗ ನಮ್ಗೆ ಓಡಾಡೋಕ್ಕೂ ಜಾಗ ಆಯಿತು, ಒಂದು ಬಾಳೆ ಗೊನೆನೂ ಬಂತು. ಸೊ ನಾವು ಓಡಾಡ್ದಂಗೂ ಆಯಿತು, ತಾಳೆ ಎತ್ಕೊಂಡು ಹೋದಂಗೂ ಆಯಿತು, ಗೊನೆನೂ ಬಂದಂಗೆ ಆಯಿತು. ಯಾಕಂದರೆ ನೀರು ಅದಕ್ಕೆ ಬಿಡ್ತಾ ಇರ್ತೀವಿ ಡ್ರಿಪ್ಪಲ್ಲಿ, ಅದಕ್ಕೂ ಡ್ರಿಪ್ ಮೇಂಟೈನ್ ಆಗುತ್ತೆ ಸರ್ ಅದರಲ್ಲಿ.
ಸೊ ನಿಮ್ಮಲ್ಲಿ ಎಷ್ಟು ಬೋರ್ಗಳಿದೆ?
ಸರ್ ನಮ್ದು ಇರೋದೇ ಎರಡು ಬೋರು ಸರ್, ಇರೋದೇ ಎರಡು ಬೋರು. ಒಂದು ಇವತ್ತಿನ ದಿನದಲ್ಲಿ ನನಗೆ ಅದೇನು ಪುಣ್ಯನ ಏನೋ ಗೊತ್ತಿಲ್ಲ, ಒನ್ ತರ್ಟಿ ಫೈವ್ ಫೀಟಲ್ಲಿ ನಂದು ಒಂದು ಬೋರ್ ಓಡ್ತಾ ಇದೆ. ಇನ್ನೊಂದು ತ್ರೀ ಹಂಡ್ರೆಡ್ ಫೀಟ್ ಇದೆ, ಅದರ ಹಾಕಿರೋದು ನಾನು ಆರ್ I length, ಅದು ಒನ್ ಫಿಫ್ಟಿ ಒನ್ ಟ್ವೆಂಟಿ ಫೀಟಲ್ಲಿ ಓಡ್ತಾ ಇದೆ ಸರ್ ಅದು.
ಸೊ ಇದು ನಿಮ್ಮ ಎಷ್ಟು ಇಂಚ್ ನೀರಿದೆ?
ಸರ್ ಎರಡು ಇಂಚ್ ನೀರು ಬರ್ತಾ ಇದೆ ಸರ್, ಕಂಪ್ಲೀಟ್ ಎರಡು ಎರಡು ಬಾವಿಯಲ್ಲಿ ಎರಡು ಇಂಚ್ ನೀರು ಓಡ್ತಾ ಇದೆ. ಇದು ಟೆನ್ ಟ್ವೆಲ್ ಏಕರ್ಸ್ ನಾನು ಕಂಪ್ಲೀಟ್ ಅದರಲ್ಲೇ ಮೇಂಟೈನ್ ಮಾಡ್ತಾ ಇರೋದು ಸರ್, ಎರಡರಲ್ಲೇ.
ಸೊ ಡೈರೆಕ್ಟಾಗಿ ಬೋರಿಂದ ಕೊಡ್ತಾ ಇದ್ದೀರಾ ಇಲ್ಲ ಅನ್ಕೊ ಪಾಂಡ್ ಆ ಥರ ಮಾಡ್ಕೊಂಡು ಆ ಪಾಂಡ್?
ಇಲ್ಲ ಸರ್, ಡೈರೆಕ್ಟಾಗಿ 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 ಬೋರಿಂದ ಡ್ರಿಪ್ಪು ಕೊಡ್ತಾ ಇದ್ದೀನಿ. ನಾನು ಮಳೆ ಜಾಸ್ತಿ ಅಥವಾ ನೀರು ಜಾಸ್ತಿ ಇದ್ದಾಗ, ಸೊ ಕೆ ಮಳೆ ಗಿಳೆ ಜಾಸ್ತಿ ಬಂದಾಗ ನಾನು ಹಾಯಿ ನೀರು ಒಂದು ಇದು ಮಾಡ್ಕೊಂಡಿದ್ದೀನಿ. ಸೊ ಕಾಲುವೆ ಟೈಪ್ ಮಾಡ್ಕೊಂಡಿದ್ದೀನಿ. ಎರಡು ಥರನೂ ವಾಟ್ರಿಂಗ್ ಮಾಡ್ತೀನಿ ಸರ್ ಅದಕ್ಕೆ.
ಫರ್ಟಿಲೈಸರ್ಸ್ ಇವಾಗ ಏನಾಗ್ತಾ ಇದ್ದೀರಾ ತಾಳೆಗೆ?
ಸರ್ ತಾಳೆಗೆ ಅದೇ ಎನ್ ಪಿ ಕೆ ಅಷ್ಟೇ ಹಾಕ್ತಾ ಇರೋದು. ಈಗ ಕುರಿ ಗೊಬ್ಬರ ಬಂದಿರೋ ಕುರಿ ಸಾಕ್ತಾ ಇರೋದ್ರಿಂದ ಆ ಕುರಿ ಗೊಬ್ಬರ ಹಾಕ್ಕೊಂಡು ಹಾಕ್ಕೊಂಡು ಬರ್ತಾ ಇದ್ದೀನಿ. ಅದು ಎನ್ ಪಿ ಕೆ ಸ್ವಲ್ಪ ಕಮ್ಮಿ ಮಾಡ್ತಾ ಇದ್ದೀನಿ ಸರ್, ಯಾಕಂದರೆ ಕ್ರಮೇಣ ಫರ್ಟಿಲೈಸರ್ಸ್ ಮುಕ್ತ ಮಾಡ್ಕೊಳ್ಳೋಣ ಅಂತ. ಬಟ್ ಇವೆಲ್ಲ ಫರ್ಟಿಲೈಸರ್ ಮೇಲೆ ನಿಂತಿರೋದ್ರಿಂದ ಸಡನ್ನಾಗಿ ನಾವು ಚೇಂಜ್ ಮಾಡೋಕ್ಕಾಗಲ್ಲ, ಅಡ್ಯಾಪ್ಟ್ ಮಾಡ್ಕೊಂಡು ಹೋಗಬೇಕು. ನಿಧಾನಕ್ಕೆ ಕುರಿ ಗೊಬ್ಬರ ಹಾಕ್ಕೊಂಡು ಫರ್ಟಿಲೈಸರ್ ಕಮ್ಮಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್ ನಾನು.
ಈ ಕೊಟ್ಟಿಗೆ ಗೊಬ್ಬರ ಏನಾದರೂ ಬಳಸ್ತಾ ಇದ್ದೀರಾ ಫಾರ್ಮ್ ಮನೆ?
ಸರ್ ಫಸ್ಟ್ ಹಸು ಸಾಕಿದ್ವಿ. ಒಂದು ಸಲ ಹಸು ಸಾಕಾದ್ಮೇಲೆ ಮಕ್ಕಳುಗಳೆಲ್ಲ ಬೆಂಗಳೂರಲ್ಲಿ ಓದ್ತಾಯಿದ್ರು, ಸೊ ಹಸು ಮೇಂಟೈನ್ ಮಾಡೋಕ್ಕಾಗಲಿಲ್ಲ. ಸೊ ಹಸುಗಳು ಕೊಟ್ಬಿಟ್ಟೆ. ಒಂದು ಸಲ ಗಾಡಿಯಲ್ಲಿ ಗೊಬ್ಬರ ಓಡಿಸ್ದೆ. ಗೊಬ್ಬರ ಓಡಿಸಿದ್ರೆ ಇವತ್ತಿನ ಹಸುಗಳು ಎಲ್ಲರೂ ಕಟಾಕ್ಬಿಟ್ಟು ಫೀಡ್ಸ್ ಹಾಕಿ ಕಬ್ಬನ್ ತೊಂಡೆ ಒಂದು ಹಾಕ್ತಾ ಇದ್ದಾರೆ. ಅದು ಏನು ನಾವು ಹಸು ಗೊಬ್ಬರ ಅಂತ ಮಾಡೋಕ್ಕಾಗಲ್ಲ. ಸೊ ಆ ಯೋಚನೆಯಿಂದ ನಾನು ಹಸು ಸಾಕೋಣ ಅಥವಾ ಕುರಿ ಸಾಕೋಣ ಅಂತ. ಕುರಿ ನನಗೆ ಈಸಿ ಅನ್ನಿಸ್ತು, ಆಮೇಲೆ ಕ ಒಳ್ಳೆ ಗೊಬ್ಬರನೂ ಹೌದು. ಆಮೇಲೆ ತಾಳೆ ಒಳಗೆ ಓಡಾಡಿದಾಗ ಅದು ಬೇರೆಲ್ಲ ಏನು ತುಳಿದು ಬ ಇದು ಆಗಲ್ಲ, ಗಟ್ಟಿ ಆಗಲ್ಲ. ಸೊ ಕುರಿಗಳಿಗೆ ಹೋಗಿದ್ದೀನಿ ಸರ್, ಅದ್ರ ಗೊಬ್ಬರ ಯೂಸ್ ಮಾಡ್ತಾಯಿದ್ದೀನಿ
ಎಷ್ಟು ಕುರಿಗಳಿದೆ ನಿಮ್ಮಲ್ಲಿ?
ಸರ್. ಲಾ ಲಾಸ್ಟ್ ಫಸ್ಟ್ ಟೈಮ್ ನಾನು ಮಾಡಿದಾಗ ಆರು ಕುರಿ ತೊಗೊಂಬಂದೆ, ಯಾಕಂದರೆ ನನಗೆ ಅದೇ ಸಾಕಾಗುತ್ತೆ ಅನ್ನಿಸ್ತು. ಆಮೇಲಿಂದ ಇಲ್ಲ ಸಾಲಲ್ಲ ಇದು ಅಂದ್ಬಿಟ್ಟು ಇವಾಗ ಒಂದು ಇಪ್ಪತ್ತು ಕುರಿ ಮಾಡ್ಕೊಂಡಿದ್ದೀನಿ ಸರ್.
ಈ ಕುರಿಗೆ ಇದನ್ನು ಏನು ಮೇಯುತ್ತೆ ಅದು ಬಿಟ್ಬಿಟ್ಟು ಬೇರೆ ಏನಾದರೂ ಫೀಡ್ಸ್ ಆ ಥರ ಆ ಥರ ಕೊಡ್ತಾ ಇದ್ದೀರಾ?
ಸರ್ ಅದಕ್ಕೆ ಬೆಳಗ್ಗೆ ಹೊತ್ತು ಸ್ವಲ್ಪ ಫೀಡ್ಸು ಮತ್ತು ಜೋಳ ಹಾಕ್ತೀವಿ, ಒಂದು ಹಂಡ್ರೆಡ್ ಗ್ರಾಮ್ಸ್ ಪರ್ ಮರಿಗೆ. ಅದಾದಮೇಲೆ ಬೆಳಗ್ಗೆ ಎದ್ದು ತೆಗೆದು ಬಿಟ್ಬಿಟ್ರೆ ಓಪನ್ ಇದರಲ್ಲಿ ತಾಳೆ ಒಳಗೆ ತೆಂಗೊಳಗೆ ಎಲ್ಲ ಓಡಾಡಿಕೊಂಡು ಮೇಯ್ಕೊಂಡಿರುತ್ತೆ. ಸಾಯಂಕಾಲ ಅಲ್ಲಲ್ಲಲ್ಲಿ ಡ್ರಿಪ್ ಇರೋದ್ರಿಂದ ನೀರು ಅಲ್ಲಲ್ಲೇ ಬ ಉಪಯೋಗಿಸೋಕೆ ಅಂದರೆ ಟಬ್ಗಳಿಟ್ಟಿದ್ದೀವಿ. ಸೊ ನೀರು ಕುಡ್ಕೊಳ್ಳುತ್ತೆ. ಸಾಯಂಕಾಲ ಮತ್ತೆ ಅದು ಬರುತ್ತೆ. ಬಂದಾಗ ಮತ್ತೆ ಅದು ಯಾಕಂದರೆ ಬೆಳಗ್ಗೆ ಸಾಯಂಕಾಲ ಅದು ಫೀಡ್ಸ್ ಹಾಕ್ತಾ ಇರೋದು ಏನಕ್ಕೆ ಅಂದರೆ ನಮ್ಗೆ ಅದು ಕೆಲಸ ಇರಬಾರ್ದು ಅಂತ. ಬೆಳಗ್ಗೆ ಹಾಕಿ ಬಿಟ್ಟರೆ ಹೋಗ್ಬಿಡುತ್ತೆ, ಮತ್ತು ಸಾಯಂಕಾಲ ಐದು ಗಂಟೆಗೆ ಮತ್ತೆ ಫೀಡ್ಸ್ ಹಾಕ್ತೀವಿ. ಸೊ ಎಲ್ಲಿದ್ರೂ ಹೊಲದಲ್ಲಿ ಬಂದು ಅದು ಶೆಡ್ ಹತ್ರ ನಿಂತ್ಕೊಳ್ಳುತ್ತೆ. ಫೀಡ್ಸ್ ಹಾಕ್ಬಿಟ್ಟು ಒಳಗೆ ಹಾಕಿ ಮುಚ್ಚಿಬಿಡ್ತೀವಿ ಸರ್.
ಓಕೆ.
ಸೊ ಕುರಿನೇನಾದರೂ ಮಾರ್ತಾ ಇದ್ದೀರಾ ಅಥವಾ ಅದರಿಂದ ಏನಾದರೂ ಆದಾಯ ಬರ್ತಾ ಇದೆಯಾ?
ಸರ್ ಕುರಿ ಮಾರಿ ಅದೇ ಲಾಸ್ಟ್ ಟೈಮ್ ಆರು ಮರಿ ತೊಗೊಂಬಂದಿದ್ದೆ. ನಾನು ತೊಗೊಂಬಂದಿದ್ದು ಹದಿನ ಹದಿನೇಳು ಸಾವಿರ ಏನೋ. ನನಗದು ಆರು ತಿಂಗಳಿಗೇ ನಾನು ಅರವತ್ತ ಅರವತ್ತು ಸಾವಿರಕ್ಕೇನೋ ಕೊಟ್ಟಿದ್ದು. ಸೊ ಅದು ಪ್ರಾಫಿಟ್ ಇದೆ ನನಗೆ. ಸೊ ಆ ಇದ್ರ ಮೇಲೇ ನಾನು ಮತ್ತೆ ಈಗ ಒಂದು ಇಪ್ಪತ್ತು ಕುರಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಜಾತಿ ಕುರಿ ಅಂದರೆ ಬಂಡೂರು ಅಥವಾ ಡಾರ್ಪರ್ ಅದಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಫಸ್ಟ್ ಲೋಕಲಲ್ಲಿ ಕಲಿಯೋಣ ಅಂದ್ಬಿಟ್ಟು ಇದನ್ನು ಮಾಡ್ಕೊಳ್ತಾ ಇದ್ದೀನಿ ಸರ್.
ಓಕೆ. ಸೊ ಇದೇನೇ ಕುರಿಗೆ ಶೆಡ್ ಇದು ಮಾಡಿರೋದಾ?
ಹೌದು ಸರ್, ಕುರಿ ಶೆಡ್ ಇದು. ಅಂದರೆ ಹೈಟೆಕ್ ಏನೂ ಮಾಡಿಲ್ಲ, ನಾರ್ಮಲ್ ಏನಿದೆ ಅದನ್ನೇ ಮಾಡ್ಕೊಂಡಿದ್ದೀವಿ ಅಷ್ಟೇ
ಓಕೆ. ಸೊ ಇಲ್ಲಿ ಸೇಫ್ಟಿ ಎಲ್ಲ ಹೇಗೆ? ಕುರಿ ಯಾರು ಕಳ್ಳತನ ಮಾಡಲ್ಲ ಆ ಥರ?
ಸರ್. ನಾವು ಹೊಲ ಅಂದಮೇಲೆ ಪಕ್ಕದಲ್ಲೇ ಒಂದು ಮನೆ ಮಾಡಿಕೊಂಡು ಇಲ್ಲೇ ಇರ್ತೀವಿ. Night twenty four bar seven ಇಲ್ಲೇ ಇರ್ತೀವಿ.
okay
ನಮಗಿಲ್ಲಿ ಕಳ್ತನ ಗಿಳ್ತನ ಇಲ್ಲ. ನಾವು ಒಂದಷ್ಟು ನಾಯಿಗಳು ಸಾಕೊಂಡಿದ್ದೀವಿ, ಅವು ಸ್ವಲ್ಪ ಬೊಗಳಿದಾಗ ನಮಗೆ ಎಚ್ಚರ ಆಗುತ್ತೆ. ಸೊ ಏನೂ ಪ್ರಾಬ್ಲಮ್ ಇಲ್ಲ ಸರ್.
ಓಕೆ.